ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬಸಲಿಂಗಯ್ಯ ಸ್ವಾಮಿ ಮಾತಾಡೋದು. ಇವತ್ತು ಹತ್ತನೇ ಸಂಚಿಕೆ. ಸಂಚಿಕೆಯ ವಿಷಯ ಇಷ್ಟೇ, ಸಂಬಂಧಿಕರು ಅಂತ. ಸಂಬಂಧಿಕರಿಗೆ ನಾವು ಯಾವ ರೀತಿ ನಮಗೆ ಮಹತ್ವ ಅಂತಂದರೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಓಕೆ, ಸಂಬಂಧ ಅಂದರೆ ಏನು, ಸಂಬಂಧಿಕರಂದರೆ ಏನು, ಸಂಬಂಧ ಯಾವ ರೀತಿ ಇರಬೇಕು, ಓಕೆನಾ? ಸಂಬಂಧಿಕರು ಹೆಂಗಂದರೆ ದುಡ್ಡಿದ್ದಾಗ ಬರೋದಷ್ಟೇ ಅಲ್ಲ, ದುಡ್ಡಿರ್ಲಾಗ ಕೂಡ ನೋಡ್ಕೋಬೇಕು. ಅದು ನಾವು ಸಂಬಂಧ ಅಂತ ಕರಿತೀವಿ. ಫಸ್ಟು ಏನಂದರೆ ಒಂದು ನಿಮಗೆ ಚಿಕ್ಕ ಘಟನೆ ಹೇಳ್ತೀನಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ? ಒಂದೂರಲ್ಲಿ ಒಬ್ಬ ಶ್ರೀಮಂತ, ಪರವಾಗಿಲ್ಲ, ಒಂದು ಮೀಡಿಯಮ್ ಲೆವೆಲಿಗೆ ಇರ್ತಾನೆ. ಒಂದು ಹೆಣ್ಮಗಳ ಆ ಮನೆಗೆ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಮಾಡಿ ಕೊಟ್ಟು ಎರಡು ವರ್ಷದಲ್ಲಿ ಏನಾಗ್ಬಿಡುತ್ತೆ ಅಂದರೆ ಗಂಡ ಸತ್ತು ಹೋಗ್ಬಿಡ್ತಾನೆ. ಅವನಿಗೊಂದು ಗಂಡು ಮಗ ಇರುತ್ತೆ, ಒಂದು ಒಂದೂವರೆ ವರ್ಷ ಎರಡು ವರ್ಷ ಹುಡುಗ ಅವನು. ಆದಾಗ ಏನಾಗ್ಬಿಡ್ತಾವ ಅಂತಂದರೆ ಅಲ್ಲಿ ಅತ್ತಿ ಮಾವ ಕಾಟ, ಎಲ್ಲಿ ಗಂಡ ಮನೆಯಲ್ಲಿ, ನೀನು ಮದುವೆ ಮಾಡ್ಕೊಂಬಿಟ್ಟು ನಮ್ಮ ಮಗ ಸತ್ತು ಹೋಗ್ಬಿಟ್ಟ, ನೀನು ಸರಿ ಇಲ್ಲ, ಹಂಗೆ ಹಿಂಗೆ ಅಂತ. ಅದಕ್ಕೆ ರೀತಿ ಆಕಿ ಬೇಸತ್ತೆ ಮಾಡ್ತಂದ್ರೆ ತವ್ರ ಮನೆಗೆ ಬಂದ್ಬಿಡ್ತಾರೆ. ತವ್ರ ಮನೆಗೆ ಬಂದಾಗ ಅಲ್ಲಿ ಕೂಡ ಹೆಂಗಂದ್ರೆ ಅಲ್ಲಿ ಅಣ್ಣ ಹೆಂಡ್ತಿ, ತಂಗಿ ಹೆಂಡ್ತಿ, ತಮ್ಮನ ಹೆಂಡ್ತಿ ಅವರು ಕೂಡ ನನಗೆ ಅಲ್ಲಿ ಗಂಡನ ಜೀವ ತೆಗೆದು ಬಂದು ಮತ್ತೆ ಇಲ್ಲಿ ಇಲ್ಲಿ ಬಂದೇನೋ ಆ ಥರ ಈ ಎಳ್ಸ ಮಾತುಗಳು. ಆಕಿ ಅವಾಗೇನಂದ್ರೆ ಏನಿದು, ಎಲ್ಲಿ ಕೂಡ ನೆಮ್ಮದಿ ಇಲ್ಲಲ್ಲ, ನಾ ಏನು ತಪ್ಪು ಮಾಡಿ ನಿಮ್ಮ ಹ್ಞೂ ಅಂತೇಳ್ಬಿಟ್ಟು ಭಾಳ ಜಿಗುಪ್ಸೆ ಹೊಂದ್ಬಿಡ್ತಾಳೆ ಜೀವನದಲ್ಲಿ ಜೀವನದಲ್ಲಿ. ಅದಕ್ಕೆ ರಾತ್ರೋರಾತ್ರಿ ಮನೆ ಬಿಟ್ಟು ಅಲ್ಲಿ ಕೂಡ ಹೋಗ್ಬಿಡ್ತಾಳೆ. ಹೋಗಿ ಒಂದು ದಿನ ಡಿಸೈಡ್ ಮಾಡ್ತಾಳೆ, ನಾನು ಇದ್ರೂ ಏನು ಮಾಡೋದು ಜಗತ್ತಿನಲ್ಲಿ, ಹ್ಞೂ ಈಗ ನನಗೆ ನೆಮ್ಮದಿ ಇಲ್ಲ, ಗಂಡ ಮನೆಗೂ ನೆಮ್ಮದಿ ಇಲ್ಲ, ಈ ಕಡೆ ತವ್ರ ಮನೆಗೂ ನೆಮ್ಮದಿ ಇಲ್ಲ ಅಂತೇಳ್ಬಿಟ್ಟು ಏನು ಮಾಡ್ತಾಳೆ ಅಂತಂದರೆ ಒಂದು ಬಾವಿ ಹತ್ರ ಹೋಗ್ತಾಳೆ. ಬಾವಿ ಇದ್ಬಿಟ್ಟು ಸತ್ಬಾಣ, ನಾನು ಮಗ ಇಲ್ಲ ಅಂದರೆ ಮತ್ತೆ ಇದು ಏನು ಕೆಲಸನೇ ಆಗಲ್ಲ ಹಿಂಗಾದ್ರೆ ಅಂತ. ಅವಾಗ ಬಾಯಿಗೆ ಇನ್ನೇನು ಬಿಡಬೇಕು ಅಂದಾಗ ಒಬ್ಬ ಮುಂದ್ಗಡೆ ಇರ್ತಕ್ಕಂಥ ಒಬ್ಬ ಸಾಧು, ಈ ತಡಿಯಮ್ಮ ತಡಿಯಮ್ಮ ಅಂತ ಆಕಿನ ತಡೆಯೋಕೆ ಪ್ರಯತ್ನ ಮಾಡ್ತಾನೆ. ಇನ್ನೇನು ಬೀಳಕ್ಕಂತ ಹೋದಾಗ ಸಾಧು ಬಂದು ತಡಿತಾನೆ ಆಕಿನ. ಆ ಸಾಧು ಅವರು ಹಂಗೆ ಹೋಗ್ತಾ ಇರ್ತಾರೆ, ಸಂಚಾರ ಹೋಗ್ತಾ ಇರೋ ಸಂದರ್ಭದಲ್ಲಿ ಯಾಕಮ್ಮ ಏನಾಯಿತು ಅಂದಾಗ ಈ ಘಟನೆಗಳಾಕಿ ಸಹಜವಾಗಿ ಹೇಳ್ತಾಳೆ ಆ ಸಾಧು, ನೋಡಮ್ಮ ಇದೇ ಜೀವನ, ಓಕೆನಾ, ಅದನ್ನ ನಾವೇನು ಮಾಡ್ಬೇಕಂದ್ರೆ ಗಟ್ಟಿಯಾಗಿ ನಿಲ್ಬೇಕು, ಅದನ್ನ ನೀನು ಪ್ರೂವ್ ಮಾಡಿ ತೋರಿಸಿ ಇವತ್ತು. ಏನಂದ್ರೆ ನಿನ್ನ ಮಗನ ನೀನು ಸ್ವಂತ ದುಡಿದು ಏನಂತಂದ್ರೆ ನೀವೊಂದು ಈ ಊರು ಬಿಟ್ಟು ಬೇರೆ ಊರಲ್ಲಿ ಹೋಗ್ಬಿಟ್ಟು ನೆಮ್ಮದಿಯಿಂದ ಅವನಿಗೆ ಚೆನ್ನಾಗಿ ಓದಿಸು. ಅವ್ನು ನೀವೇನಂತಂದ್ರೆ ನೀವು ಸಂಬಂಧಿಕ ನಿನಗೇನು ಬೇಡ ಅಂತ ಹೇಳಿದಾರಲ್ಲ, ಅವ್ರನ್ನ ನಿನ್ನ ಹತ್ರ ಬರಂಗ್ ಮಾಡ್ಕೊಂಡು ನೀನು ಸಂಬಂಧವನ್ನು ಅಂತೇಳಿಬಿಟ್ಟು ಅವಾಗ ಆಕಿ ನಿರ್ಧಾರವನ್ನು ಚೇಂಜ್ ಮಾಡ್ತಾಳೆ. ಚೇಂಜ್ ಮಾಡಿ ಆ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ತಾಳೆ. ಹೋಗಿ ಅಲ್ಲಿ ಆ ಅಮ್ಮ ಸ್ವಲ್ಪ ಓದ್ಕೊಂಡಿರ್ತಾಳೆ, ಒಂದು ಆಫೀಸಲ್ಲಿ ಕೆಲಸ ಮಾಡಿ ಮಗನನ್ನು ಓದಿಸಿ ಹಂಗೋ ಹಿಂಗೋ ದೊಡ್ಡವನ ಮಾಡ್ತಾಳೆ. ಮಾಡಿಬಿಟ್ಟು ಮಗನಿಗೆ ಏನಾಗ್ಬಿಡುತ್ತೆ ಅಂದರೆ ಒಂದು ಪಿ ಎಸ್ ಐ ಆಗ್ಬಿಡ್ತಾನೆ ಅವನು, ಅಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬಿಡ್ತಾನೆ ಅವನು. ಆದಾಗ ಈ ಒಂದು ಸುದ್ದಿ ಕೇಳಿ ಸಂಬಂಧಿಕರು ಈ ಅಣ್ಣ ತಮ್ಮ, ಈಗ ತವ್ರ ಮನೆಯವರು, ಈ ಕಡೆ ಗಂಡ ಮನೆಯವರು ಎಲ್ಲರೂ ಒಟ್ಟಿಗೆ ಅವ್ರ ಮನೆಗೆ ಹೋಗ್ತಾರೆ. ಅವಾಗ ಅವಾಗ ಹೋಗಿ ಅವ್ರ ಅಮ್ಮ, ಹುಡುಗ ಪಿ ಎಸ್ ಅದರ ಪೊಲೀಸ್ ಇರ್ತಾನೆ, ಅವನು ಕುತ್ಕೊಂಡಿರ್ತಾನೆ. ಅವ್ರ ಅಮ್ಮ ಏನು ತರಕಾರಿ ತರಕಂತ ಮಾರ್ಕೆಟಿಗೆ ಹೋಗಿರ್ತಾಳೆ. ಎಲ್ಲರೂ ಬಂದಾಗ ಅವ್ನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಯಾರು ಯಾರು ನೀವೆಲ್ಲ, ಯಾರು ಯಾರು ಇಲ್ಲ, ಏ ನಾನು ನಿಮ್ಮ ಮಾವ, ನಿಮ್ಮ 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 ತಾಯಿ ಅಣ್ಣ ನಾನು. ಅವನು ಇನ್ನೊಬ್ಬನಂತಾನೆ ನಿಮ್ಮ ತಾಯಿ ತಂಗಿ ತಮ್ಮ ನಾನು. ಇವರು ತವ್ರ ಮನೆ ಕಡೆಯಿಂದ ಬರ್ತಾರೆ. ಅವರು ಎಲ್ಲ ಹೇಳ್ತಾರೆ, ಏ ನಾನು ನಿಮ್ಮ ತಂದೆಯವ್ರ ತಂಗಿ. ಓಕೆ, ಈ ರೀತಿ ಸಂಬಂಧಗಳ ಉಟ್ಕೊಂತ ಬರ್ತಾವೆ ನೋಡಿ. ಮುಂಚೆ ಸಂಬಂಧಗಳಿರಲಿಲ್ಲ, ಈಗ ಅವನು ಒಂದು ಒಳ್ಳೆ ಅಧಿಕಾರಿ ಅಂತೆ ಎಲ್ಲ ಸಂಬಂಧಗಳನ್ನ ಹುಡ್ಕೊಂಬಂದ್ರು. ಅವಾಗ ಆಕಿ ಮಾರ್ಕೆಟಿಂದ ಬರ್ತಾಳೆ. ಬಂದಾಗ ಎಲ್ಲ ನೋಡಿ ಖುಷಿ ಪಡ್ತಾಳೆ. ಆಕೆ ಅಸೂಯೆ ಪಟ್ಟಗಲ್ಲ, ಏ ಹೋಗ್ಲಿ ನಮ್ಮ ನಮ್ಮ ಸಂಬಂಧಿಕರು ಬಂದಾರ ಅಂತ. ಅವಾಗ ಎಲ್ಲ ಪರಿಚಯ ಮಾಡಿಸ್ತಾರೆ ಅವ್ರನ್ನೆಲ್ಲ. ಹಿಂಗೆ ಮಾಡಿದ ಗಣ ಅವಾಗ ಹೇಳ್ತಾಳೆ, ಕಾಲಚಕ್ರ ಹಿಂಗೆ ಇರಲ್ಲ ಅಲ್ವಾ, ಮನುಷ್ಯನ ಕಾಲಚಕ್ರ ಹಿಂಗೆ ಇರುತ್ತಂತ ಹೇಳಕ್ಕಾಗಲ್ಲ. ಅವಾಗ ಅಣ್ಣ ಹೇಳ್ತಾನ, ತಪ್ಪಾಯ್ತಮ್ಮ, ನಾವು ಏನೋ ಅವಾಗ ಹಿಂಗೆ ಮಾಡಿಬಿಟ್ವಿ ಅಂತೇಳಿ. ಅದಕ್ಕೆ ಹೆಣ್ಮಕ್ಳನ್ನ ಪರಿಚಯ ಮಾಡಿ, ನನ್ನ ಮಗಳು ಅಂದ್ರೆ ಮದುವೆ ಮಾಡ್ಕೊ ನೀನು ಅಂತ. ಈ ರೀತಿ ಸಂಬಂಧಗಳು ಹೆಂಗಿರ್ಬೇಕಂತಂದ್ರೆ, ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡಬೇಕು ಅಂತಾಗ ಆ ಸಂಬಂಧಗಳು ನಮಗೇನಂದ್ರೆ ಒಂದು ಶಾಶ್ವತ ಆಗಿರುತ್ತೆ. ಈಗ ಇದ್ದಾಗೆಲ್ಲ ಸಹಾಯ ಮಾಡಿದ್ರೆ ಏನಿರುತ್ತೆ, ಈಗ ಅವನಿಗೆಲ್ಲ ಇದೆ, ಈಗ ಆರಾಮಾಗಿ ದುಡ್ಡಿದೆ, ಆರಾಮಾಗಿ ಒಳ್ಳೆ ಒಳ್ಳೆ ಮನೆ ಮನೆ ಕಟ್ಟಿಸಿದ. ಅದಕ್ಕೆ ಸಂಬಂಧ ಹೆಂಗಿರ್ಬೇಕಂದ್ರೆ, ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಏನಾದರೂ ದುಡ್ಡು ಕೂಡ ಅಂತಲ್ಲ, ಊಟಕ್ಕೆ ಊಟ ಸ್ವಲ್ಪ ಊಟ ಕೊಟ್ಟರೆ ಸಾಕು, ನೀವು ಎಷ್ಟೋ ನೆನೆಸ್ತಾರೆ ಒಂದು ಸಂಬಂಧಿಕರು ಅಲ್ವಾ. ಅದಕ್ಕೆ ಸಂಬಂಧವನ್ನು ಹೆಂಗೆ ಬೇಕಂದ್ರೆ, ನಾವು ಯಾವುದೇ ಸಂಬಂಧವಾಗಿರಲಿ ಇವತ್ತು ಹ್ಮ್ ಅದನ್ನು ನಾವೇನಂತಂದ್ರೆ ಅಷ್ಟು ಕೀಳಾಗಿ ನೋಡ್ಬಾರ್ದು. ಯಾವ್ದಾಗ್ಲಿ ಅವ್ರು ಹಿಂಗೆ ಹಿಂಗೆ ಇದೇ ತರ ಇರ್ತಾರ ಅಂದ್ರೆ ಮುಂದೆ ಹಂಗಿರಲ್ಲ. ಅವ್ರು ಏನೋ ಕಾಲಚಕ್ರ ತಿರುಗ್ತಾ ಇರುತ್ತೆ ನೋಡಿ. ಆ ಅಮ್ಮ ಅವತ್ತು ಏನಾದರೂ ಸಾಯಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂದ್ರೆ ಅದೇನು ಮಾಡಕ್ ಆಗ್ತಾ ಇರಲಿಲ್ಲ, ಅವ್ ಸಾಯ ಸತ್ ಮರ್ತು ಬಿಡ್ತಾ ಇದ್ರು. ಈಗ ಅಮ್ಮ ಇದ್ದು ಧೈರ್ಯ ಮಾಡಿ ಆ ಮಗನ ಓದಿಸಿ ಒಂದು ಒಳ್ಳೆಯ ಸ್ಥಾನಕ್ಕೆ ತಂದಾಗ ಈ ಮತ್ತೇನಾದ್ರೂ ಸಂಬಂಧಿಕರು ಅಲ್ಲಿ ಉಟ್ಕೊಂಡ್ಬರ್ತಾರೆ. ಈ ತರ ಸಂಬಂಧಕ್ಕೆ ನಮಗೆ ಬೇಡ. ಕಷ್ಟ ಕಾಲದಲ್ಲಿ ಯಾವ ಕಷ್ಟ ಕಾಲದಲ್ಲಿ ನಮ್ಗೆ ಏನಿರುತ್ತಿಲ್ಲ, ಸಂಬಂಧವನ್ನು ಏನು ಸಹಾಯ ಮಾಡ್ತಾರಲ್ಲ, ಅದನ್ನೇ ನಿಜವಾದ ಸಂಬಂಧ. ಅದೇ ರೀತಿಯಾಗಿ ನಿಮ್ಗೆ ಯಾರಾದರೂ ಸಹಾಯ ಮಾಡ್ತಿರ್ತಾರಲ್ಲ ಸಂಬಂಧಿಕರಲ್ಲಿ, ನಿಮಗೆ ಕಷ್ಟ ಇದ್ದಾಗ ಸಹಾಯ ಮಾಡಿದಾಗ, ನಿಮಗೆ ಸಿರಿವಂತಿಕೆ ಬಂದಾಗ ಆ ಸಂಬಂಧವನ್ನು ಮಾತ್ರ ಮರಿಬಾರ್ದು. ಅದಕ್ಕೆ ಈಗ ಹೆಂಗಂದ್ರೆ ಇತ್ತೀಚೆಗೆ ಈ ಸಂಬಂಧಗಳೆಲ್ಲ ಮುರಿದು ಹೋಗ್ತಾ ಇದ್ದೇವೆ ಆದಷ್ಟು ಬೇಗ ಅಲ್ವಾ. ಅದಕ್ಕೆ ಮನುಷ್ಯ ಏನಂತಂದ್ರೆ ಸಂಬಂಧವನ್ನ ಬೆಲೆ ಕೊಡೋಣ, ಓಕೆನಾ. ಅವ್ರ ಕಷ್ಟದಲ್ಲಿದ್ದಾರೋ ಓಕೆನಾ, ಶ್ರೀಮಂತರು ಇರ್ತಾರೋ ಬೇಡ, ಸಂಬಂಧ ಸಂಬಂಧನೇ. ಹಂಗಾಗಿ ಏನಂದ್ರೆ ಯಾರು ಕಷ್ಟದಲ್ಲಿರ್ತಾರೋ ನಿಮ್ಮ ಸಂಬಂಧಿಕರಲ್ಲಿ ಆಗಿರ್ಬೋದು, ಸ್ವಲ್ಪ ಹೆಲ್ಪ್ ಮಾಡಿ, ಏನಾಗಲ್ಲ ಅಲ್ವಾ. ನೀವೇ ಅವ್ರಿಗೆ ಏನಾದರೂ ಒಂದು, ಯಾಕಂದ್ರೆ ಸಂಬಂಧಿಕರು ಹೆಲ್ಪ್ ಮಾಡ್ಲಿಕ್ಕಂದ್ರೆ ಮಂದಿ ಯಾವಾಗ ಹೆಲ್ಪ್ ಮಾಡ್ತಾರಲ್ವಾ? ಅಲ್ಲ ಮಾಡ್ತಾರ, ಆ ಮಂದಿನೂ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಸಂಬಂಧ ಮೇನ್ ಅವ್ರಿಗೆ. ಅವ್ರಿಗೇನಂತಂದ್ರೆ ನಮ್ಮ ತಮ್ಮ, ನಮ್ಮ ಅಣ್ಣ, ಈಗ ನಮ್ಮ ಗಂಡದ ಮನಿ ಅಂತ ಅವ್ರಿಗೆ ಅವಾಗಲೇ ಏನಾದರೂ ತಂದೆ ತೀರ್ಕೊಬಿಟ್ಟು ಏನೋ ಒಂದು ಮಾಡ್ಬೇಕಂತ ಅವ್ರ ಮನಸ್ಸಲ್ಲಿ ಇತ್ತಪ್ಪ ಅಂತಂದ್ರೆ ಏನೋ ಮಾಡ್ಬೋದಾಗಿತ್ತು ನೋಡಿ, ಏನೋ ಮಾಡಲಿಲ್ಲ ಅವಾಗ. ಈಗ ಸಂಬಂಧಗಳು ಉಟ್ಕೊಂಡ್ಬರ್ತವೆ. ಈ ರೀತಿ ಸಂಬಂಧಗಳಿಗೆ ನಾವು ಬೆಲೆ ಕೊಡೋದೇ ಬೇಡ.
ಓಕೆನಾ? ಅದಕ್ಕೆ ಏನು ಫ್ರೆಂಡ್ಸ್, ಯಾವುದೇ ಸಂಬಂಧ ಇರಲಿ, ಅಣ್ಣ ಸ- ತಮ್ಮನ ಸಂಬಂಧ ಇರ್ಬೋದು, ಓಕೆನಾ? ಯಾವುದೇ ಸಂಬಂಧ ಇರಲಿ, ಏನಂತಂದರೆ ಒಬ್ಬರಿಗೊಬ್ಬರು ನಾವು ಕಷ್ಟಕಾಲ ಆದರೆ ಅದು ಸಂಬಂಧಿಕರ ಬೆಲೆ, ಓಕೆನಾ? ಇಷ್ಟು ನಾವು ಸಂಬಂಧದ ಏನು ಅಂತಂದರೆ ಈ ರೀತಿಯಾಗಿ ಬೆಳೆಸ್ಕೊಂತ ಬರೋಣ. ಧನ್ಯವಾದಗಳು, ನಮಸ್ಕಾರ.